ಯಡಿಯೂರಪ್ಪ ಹುಟ್ಟುಹಬ್ಬವೋ ಇಲ್ಲವೇ ಶಕ್ತಿ ಪ್ರದರ್ಶನವೋ, ಈ ವಿಚಾರದ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಮೊದಲನೇದಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರು ಆದ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ಪ್ರತಿದಿನವೂ ಕೂಡ ಒಂದಲ್ಲ ಒಂದು ವಿಚಾರಕ್ಕೆ ಒಂದು ಬಣ ಸೃಷ್ಟಿ ಆಗ್ತಾ ಇದೆ. ವಿಜೇಂದ್ರ ಅವರ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನು ವ್ಯಕ್ತಪಡಿಸುವಂತ ಒಂದು ಕೆಲಸ ಮಾಡ್ತಾ ಇದೆ. ಅದರಲ್ಲೂ ಕಳೆದ ಒಂದು ತಿಂಗಳಿಂದ ಯತ್ನಾಳ್ ಸೇರಿದಂತೆ ಹಲವು ನಾಯಕರುಗಳು ಬಹಿರಂಗವಾಗಿ ವಿಜೇಂದ್ರ ಅವರ ನಾಯಕತ್ವದ ಬಗ್ಗೆ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಇದು ಕೇವಲ ರಾಜ್ಯಕ್ಕಷ್ಟೇ ಸೀಮಿತ ಆಗಲಿಲ್ಲ, ರಾಷ್ಟ್ರ ಬಿಜೆಪಿ ನಾಯಕರುಗಳ ಗಮನಕ್ಕೂ ಕೂಡ ತರುವಂತ ಒಂದು ಕೆಲಸವನ್ನ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸೇರಿದಂತೆ ಹಲವು ನಾಯಕರುಗಳು ಮಾಡಿದ್ದಾರೆ. ಹಾಗಾದ್ರೆ ವಿಜೇಂದ್ರ ಅವರ ನಾಯಕತ್ವವನ್ನು ಒಪ್ತಾ ಇಲ್ವಾ? ಈ ಪ್ರಶ್ನೆಗೆ ವಿಜೇಂದ್ರ ಅವರು ಯಾವ ರೀತಿಯಾಗಿ ತಿರುಗೇಟನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಈ ಕ್ಷಣದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಒಂದು ವಿಚಾರ. ಅದರಲ್ಲೂ ವಫ್ ಅಂತ ಒಂದು ವಿಚಾರದಲ್ಲಿ ವಿಧಾನಸಭೆ ಒಳಗೆ ಮತ್ತೆ ಹೊರಗಡೆ ಹೆಚ್ಚು ಚರ್ಚೆ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರುಗಳು. ಯತ್ನಾಳ್ ಹಾಗೂ ಅವರ ಟೀಮ್, ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಅವರಾಗಿರ್ಬೋದು, ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ಹಲವು ನಾಯಕರುಗಳು ಪ್ರತ್ಯೇಕವಾಗಿ ಹೋರಾಟದ ರೂಪುರೇಷೆಗಳನ್ನು ಮಾಡಿದ್ರು. ಪ್ರತ್ಯೇಕವಾಗಿ ಸಭೆ ಸಮಾವೇಶಗಳನ್ನು ಮಾಡುವಂತಹ ಒಂದು ಎಚ್ಚರಿಕೆಯ ಸಂದೇಶವನ್ನ ರಾಜ್ಯ ಬಿಜೆಪಿ ಘಟಕಕ್ಕೆ ರವಾನೆಯನ್ನ ಮಾಡಿದ್ರು. ಜೊತೆಗೆ ಈ ರಾಜ್ಯದ ಈ ಬೆಳವಣಿಗೆಯನ್ನ ರಾಷ್ಟ್ರೀಯ ಮಟ್ಟದ ನಾಯಕರ ಗಮನಕ್ಕೆ ತರುವಂತಹ ಒಂದು ಕೆಲಸ ವಿಜೇಂದ್ರ ಮತ್ತೆ ಅವರ ಟೀಮ್ ಮಾಡ್ತು. ನೀವು ಮೌನವಾಗಿದ್ದಿದ್ದೆ ಆದರೆ ನಮ್ಮ ದಾರಿಯನ್ನ ನಾವು ನೋಡ್ಕೊಳ್ಬೇಕಾಗುತ್ತೆ ಅನ್ನುವಂಥ ಒಂದು ಸಂದೇಶವನ್ನ ರವಾನೆ ಮಾಡುವಂಥ ಒಂದು ಕೆಲಸ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೂ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಸೇರಿದಂತೆ ಹಲವು ನಾಯಕರುಗಳು ಮಾಡಿದ್ರು. ಅದಾದ ಬಳಿಕ ಬಿಜೆಪಿಯ ಹೈಕಮಾಂಡ್ ಎಂಟ್ರಿ ಆಗಿ ಅದ ಯತ್ನಾಳ್ ಹಾಗೂ ಅವರ ಟೀಮನ್ನು ಕರೆಸ್ಕೊಂಡು ಒಂದಷ್ಟು ಮಾತುಕತೆಯನ್ನು ಕೂಡ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಜೊತೆಗೆ ವಕ್ಫ್ ವಿಚಾರದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು. ದೆಹಲಿಗೆ ಹೋದ ಬಂದ ಬಳಿಕ ಯತ್ನಾಳ್ ಒಂದಷ್ಟು ಸೈಲೆಂಟ್ ಆದರೂ ಬಹಿರಂಗವಾಗಿ ಅಷ್ಟು ದೊಡ್ಡ ಮಟ್ಟದ ಹೇಳಿಕೆಗಳನ್ನು ಕೊಡಲಿಲ್ಲ. ಆದರೆ ಇತ್ತೀಚೆಗೆ ಆಗ್ತಾ ಇರುವಂಥ ಒಂದು ಬೆಳವಣಿಗೆಗಳು ನೋಡಿದ್ರೆ ಒಂದು ಕಡೆ ಕುಮಾರ್ ಬಂಗಾರಪ್ಪ, ಮತ್ತೊಂದು ಕಡೆ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಸುತಾರಾಮ್ ನಾವು ವಿಜೇಂದ್ರ ಅವರ ನಾಯಕತ್ವವನ್ನು ಒಪ್ಪೋದಿಲ್ಲ, ನಾವು ಬಹಿರಂಗವಾಗಿ ಸಭೆ ಮತ್ತು ಸಮಾವೇಶಗಳನ್ನು ಮಾಡ್ತೀವಿ, ರಾಜ್ಯ ಬಿಜೆಪಿ ಘಟಕದಿಂದಲೇ ಪ್ರತ್ಯೇಕವಾದಂಥ ಒಂದು ಸಮಾವೇಶಗಳನ್ನು ಮಾಡ್ತೀವಿ ಅನ್ನುವಂಥ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದೇ ಕೌಂಟರ್ ಹೇಳಿಕೆಯಾಗಿ ಈ ಹೇಳಿಕೆಗಳಿಗೆ ಕೌಂಟರ್ ಹೇಳಿಕೆಗಳ ರೀತಿಯಲ್ಲಿ ವಿಜೇಂದ್ರ ಅವರ ಆಪ್ತ, ಯಡಿಯೂರಪ್ಪ ಅವರ ಶಿಷ್ಯ ರೇಣುಕಾಚಾರ್ಯ ಸೇರಿದಂತೆ ಕಟ್ಟಸುಬ್ರನಾಯ್ಡು ಸೇರಿದಂತೆ ಹಲವು ನಾಯಕರುಗಳು ಯಡಿಯೂರಪ್ಪ ಅವರ ಹುಟ್ಟುಹಬ್ಬವನ್ನು ಮಾಡಬೇಕು, ಆ ಹುಟ್ಟುಹಬ್ಬದ ನೆಪದಲ್ಲಿ ಸಮಾವೇಶವನ್ನು ಮಾಡೋದ್ರ ಮುಖೇನ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು. ಅದು ಕೇವಲ ರಾಜ್ಯಕ್ಕಷ್ಟೇ ಸೀಮಿತ ಅಲ್ಲ, ರಾಷ್ಟ್ರಾದ್ಯಂತ ಚರ್ಚೆ ಆಗುವಂಥ ಒಂದು ರೀತಿಯಲ್ಲಿ ಬೃಹತ್ ಸಮಾವೇಶವನ್ನು ಮಾಡಬೇಕು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಶುರು ಮಾಡಿದ್ದಾರೆ. ಒಂದು ಕಡೆ ವಿಜೇಂದ್ರ ಅವರ ನಾಯಕತ್ವವನ್ನು ಬಿಜೆಪಿಯ ಒಂದು ಗುಂಪು ಒಪ್ತಾ ಇಲ್ಲ, ಯತ್ನಾಳ್ ಹಾಗೂ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ ಸೇರಿದಂತೆ ಹಲವರು ಬಹಿರಂಗವಾಗಿ ಅಸಮಾಧಾನ ಮತ್ತು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ವಿಜೇಂದ್ರ ನಾಯಕತ್ವವನ್ನು ಒಪ್ಪೋದಿಲ್ಲ ಅನ್ನುವಂತಹ ಹೇಳಿಕೆಗಳನ್ನ ಪದೇ ಪದೇ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ದೆಹಲಿ ಮಟ್ಟದಲ್ಲಿರುವಂತಹ ನಾಯಕರುಗಳು ಸ್ಪಷ್ಟವಾದಂಥ ಒಂದು ಸಂದೇಶವನ್ನ ರವಾನೆ ಮಾಡೋದ್ರಲ್ಲಿ, ರಾಜ್ಯ ನಾಯಕರುಗಳು ಒಂದಾಗಿ ಹೋಗ್ಬೇಕು ಅನ್ನುವಂಥ ಒಂದು ಕಟ್ಟಪ್ಪಣೆ ಮಾಡೋದ್ರಲ್ಲಿ ಅವರು ಕೂಡ ವಿಫಲರಾಗಿದ್ದಾರೆ. ಹೀಗಾಗಿ ಮಗುವನ್ನ ತೊಟ್ಲಲ್ಲೇ ಹಾಕಿ ತೂಗುವಂಥದ್ದು, ಮತ್ತೊಂದು ಕಡೆ ಚೂಟುವಂಥ ಒಂದು ಕೆಲಸ ಬಿಜೆಪಿಯ ಹೈಕಮಾಂಡ್ ಮಾಡ್ತಿದೆ ಅನ್ನುವಂಥ ಒಂದು ಗುಸುಗುಸು ಯಡಿಯೂರಪ್ಪ ಅವರ ಬಣದಲ್ಲಿ ಶುರುವಾಗಿದೆ. ಹೀಗಾಗಿ ಯಡಿಯೂರಪ್ಪ ಅವರ ಶಕ್ತಿ, ವಿಜೇಂದ್ರ ಅವರ ಶಕ್ತಿ ಎಷ್ಟು ಮಟ್ಟಿಗೆ ಇದೆ, ರಾಜ್ಯದಲ್ಲಿ ಯಡಿಯೂರಪ್ಪ ಅವರ ಕುಟುಂಬದ ನಾಯಕತ್ವ ಎಷ್ಟು ಮಟ್ಟಿಗೆ ಅಗತ್ಯತೆ ಇದೆ, ಬಿಜೆಪಿಗೆ ಯಡಿಯೂರಪ್ಪ ಮತ್ತು ವಿಜೇಂದ್ರ ಎಷ್ಟು ಅನಿವಾರ್ಯತೆ ಇದೆ ಅನ್ನುವಂಥ ಒಂದು ರೀತಿಯಲ್ಲಿ ಹುಟ್ಟು ಹಬ್ಬದ ನೆಪದಲ್ಲಿ ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶ ಮಾಡಬೇಕು. ಆ ಮುಖೇನ ರಾಜ್ಯ ಬಿಜೆಪಿ ಮತ್ತು ರಾಷ್ಟ್ರೀಯ ಮಟ್ಟದ ಬಿಜೆಪಿ ನಾಯಕರಿಗೆ ಒಂದು ಸಂದೇಶವನ್ನ ರವಾನೆ ಮಾಡೋದ್ರ ಮುಖೇನ ಎಲ್ಲ ನಾಯಕತ್ವ ಬದಲಾವಣೆ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕು. ಯಾವುದೇ ಕಾರಣಕ್ಕೂ ವಿಜೇಂದ್ರ ಅವರನ್ನ ಬದಲಾವಣೆ ಮಾಡಬಾರ್ದು. ವಿಜೇಂದ್ರ ಅವರನ್ನ ಬದಲಾವಣೆ ಮಾಡಿದ್ದೆ ಆದ್ರೆ ರಾಜ್ಯ ಬಿಜೆಪಿಗೆ ಮತ್ತೊಮ್ಮೆ ಎರಡ್ ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಮರುಕಳಿಸುತ್ತೆ ಅನ್ನುವಂಥ ಒಂದು ಸಂದೇಶ ರವಾನೆ ಮಾಡುವಂಥ ಒಂದು ನಿಟ್ಟಿನಲ್ಲಿ ಯಡಿಯೂರಪ್ಪ ಅವರ ಆಪ್ತರ ಬಣದಲ್ಲಿ ಈ ರೀತಿಯಾದಂಥ ಒಂದು ಚರ್ಚೆ ಆಗ್ತದೆ. ಹೀಗಾಗಿ ದಾವಣಗೆರೆಯಲ್ಲಿ ಆಗುವಂಥ ಒಂದು ಸಮಾವೇಶ ಕೇವಲ ಯಡಿಯೂರಪ್ಪ ಅವರ ಹುಟ್ಟುಹಬ್ಬದ ಸಮಾವೇಶ ಅಲ್ಲ, ಯಡಿಯೂರಪ್ಪ ಅವ್ರಿಗೆ ಒಂದು ಗೌರವ ಕೊಡುವಂಥ ಒಂದು ಸಮಾವೇಶ ಅಲ್ಲ. ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಅವರ ಶಕ್ತಿ ಎಷ್ಟಿದೆ, ಒಂದು ವೇಳೆ ವಿಜೇಂದ್ರ ಅವರನ್ನ ನಾಯಕತ್ವದಿಂದ ಇಳಿಸಿದ್ದೇ ಆದ್ರೆ ಯಾವ ರೀತಿಯಲ್ಲಿ ನಮ್ಮ ಹೋರಾಟ ಇರುತ್ತೆ, ನಮ್ಮ ಮುಂದಿನ ರಾಜಕೀಯ ತಿರುವುಗಳು ಯಾವ ರೀತಿಯಾಗಿರ್ತವೆ, ಇಷ್ಟೆಲ್ಲ ಜನರ ಶಕ್ತಿ ಇರುವಂತಹ ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಅವರನ್ನ ನೀವು ಟಚ್ ಮಾಡಿದ್ರೆ ಮುಂದೆ ರಾಜ್ಯ ಬಿಜೆಪಿಯ ಕತೆ ಏನಾಗುತ್ತೆ, ಎಲ್ಲ ಸಂದೇಶಗಳನ್ನ ರವಾನೆ ಮಾಡುವಂಥ ಒಂದು ನಿಟ್ಟಿನಲ್ಲಿ ದಾವಣಗೆರೆಯಲ್ಲಿ ಫೆಬ್ರವರಿಯಲ್ಲಿ ಬೃಹತ್ ಸಮಾವೇಶ ಮಾಡೋದಕ್ಕೆ ರೇಣುಕಾಚಾರ್ಯ ಅವರ ಟೀಮ್ ನಿರ್ಧಾರ ಮಾಡಿದೆ.